ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಬಂಗಡ ಮೀನು ತವಾ ಫ್ರೈ ಹೇಗೆ ಮಾಡೋದಂತ ನೋಡೋಣ. ಈ ಪೇಸ್ಟನ್ನು ಹಾಕಿಬಿಟ್ಟು ನೀವು ತವಾ ಫ್ರೈ ಮಾಡಿಕೊಂಡ್ರೆ ಸೂಪರಾಗಿ ಟೇಸ್ಟ್ ಅಂತೂ ಚೆನ್ನಾಗೇ ಬರುತ್ತೆ. ಒಮ್ಮೆ ಇದನ್ನು ಟ್ರೈ ಮಾಡಲೇಬೇಕು. ನೀವು ಒಮ್ಮೆ ಇದನ್ನು ಟ್ರೈ ಮಾಡಿದರೆ ಅಂದರೆ ಮತ್ತೆ ಮತ್ತೆ ಮಾಡೋದಂತೂ ಖಂಡಿತ ಹೌದು, ಅಷ್ಟು ಚೆನ್ನಾಗಾಗುತ್ತೆ. ಈ ಪೇಸ್ಟನ್ನು ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ನಾನಿಲ್ಲಿ ನಾಲ್ಕು ಬಂಗಡೆ ಮೀನು ಒಂದು ಅರ್ಧ ಕೆ ಜಿ ಆಗೋಷ್ಟು ಬೂತಾಯಿಯನ್ನು ತಗೊಂಡಿದ್ದೆ. ಬೂತಾಯಿಯನ್ನು ಸಾರು ಮಾಡ್ಕೊಳ್ತೇನೆ. ಈಗ ಬಂಗಡೆ ಮೀನು ಫ್ರೈಯನ್ನು ನಾನಿಲ್ಲಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೆ ವೀಕ್ಷಕರೇ. ಈಗ ಫಿಶನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಅದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೆ. ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿ ಸ್ವಲ್ಪ ಮೊದಲೇ ಇಟ್ಕೊಂಡಿದ್ದೆ ನಾನು. ಈಗ ಮನೆಯಲ್ಲೇ ತಯಾರು ಮಾಡಿದಂಥ ಪೇಸ್ಟನ್ನು ಹಾಕ್ಕೊಳ್ಳೋಣ. ಈ ಪೇಸ್ಟಿನ ವಿಡಿಯೋ ಇನ್ ಈವಾಗಲೇ ನಾನು ಶೇರ್ ಮಾಡಿದ್ದೆ, ಆ ಲಿಂಕನ್ನು ಚೆಕ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಾಗುತ್ತೆ, ಹಾಗೆ ಸಿಂಪಲ್ಲಾಗಿಯೂ ಇದೆ. ನಾನಿಲ್ಲಿ ನಾಲ್ಕು ಬಂಗಡೆ ಮೀನಿಗೆ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಪೇಸ್ಟನ್ನು ತಗೊಳ್ತಾ ಇದ್ದೆ. ನಾನಿಲ್ಲಿ ಸ್ವಲ್ಪ ಹುಣಸೆ ಹುಳಿ ರಸವನ್ನು ನೆನೆಸ್ಕೊಂಡಿಟ್ಕೊಂಡಿದ್ದೆ. ಈಗ ಅದಕ್ಕೆ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ. ಕಡಲೆ ಹಿಟ್ಟು ಹಾಕೋದ್ರಿಂದ ಟೇಸ್ಟು ಚೆನ್ನಾಗೇ ಬರುತ್ತೆ, ಹಾಗೆ ಕೋಟಿಂಗು ಚೆನ್ನಾಗಿರುತ್ತೆ. ಇದನ್ನು ನಾವು ಮನೆಯಲ್ಲೇ ಮಾಡಿಕೊಂಡಾಗ ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ, ಹೋಟೆಲಲ್ಲಿ ಮಾಡುವ ಅದೇ ಟೇಸ್ಟೇ ಬರುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ ವೀಕ್ಷಕರೇ, ತುಂಬ ಚೆನ್ನಾಗಾಗುತ್ತೆ. ನೀವು ಒಮ್ಮೆ ಮಾಡಿದ್ರಂದರೆ ಮತ್ತೆ ಮತ್ತೆ ಮಾಡುವಂತೂ ಖಂಡಿತ ಹೌದು, ಅಷ್ಟು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಇದು. ಇದನ್ನು ಒಂದು ಇಪ್ಪತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಕೊಳ್ಳೋಣ ಮಸಾಲೆ ಸವರ್ಕೊಂಡು. ಈಗ ಇಪ್ಪತ್ತು ನಿಮಿಷ ಆಗಿದೆ. ಇದನ್ನು ನಾನೀಗ ಫ್ರೈ ಮಾಡ್ಕೊಳ್ತೇನೆ. ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕಿದ್ದೆ, ಸ್ವಲ್ಪ ಕರಿಬೇವನ್ನು ಹಾಕಿದ್ದೆ ನಾನಿಲ್ಲಿ. ಕರಿಬೇವು ಹಾಕೋದ್ರಿಂದ ಟೇಸ್ಟು ಅದು ಕೂಡ ಹಾಗೆ ಫ್ಲೇವರ್ ಚೆನ್ನಾಗೇ ಬರುತ್ತೆ. ಈಗ ಬಂಗಡೆ ಮೀನನ್ನು ತವದಲ್ಲಿ ಹಾಕ್ಕೊಳ್ಳೋಣ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ತುಂಬ ಈಸಿ ಇದು. ಆ ಮಸಾಲೆ ಮಾಡುವ ಲಿಂಕನ್ನು ನಾನು ಶೇರ್ ಮಾಡ್ತೇನೆ ವೀಕ್ಷಕರೇ. ಹಾಗೆ ಇದಾಗಲೇ ನಾನಿದ್ದು ಅದರ ವಿಡಿಯೋನ ಶೇರ್ ಮಾಡಿದ್ದೆ, ಒಮ್ಮೆ ನೀವು ಇದನ್ನು ಚೆಕ್ ಮಾಡ್ಕೊಳ್ಳಿ. ತುಂಬ ಟೇಸ್ಟ್ ಕೊಡುವಂಥ ಮಸಾಲೆ ಇದು, ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಇದನ್ನು ಚೆನ್ನಾಗಿ ಮುಚ್ಚಿಬಿಟ್ಟು ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಫಿಶ್ ಫ್ರೈಯನ್ನು ಮುಚ್ಚಿ ನಾವು ಬೇಯಿಸೋದ್ರಿಂದ ಅದ್ರ ಜ್ಯೂಸಿ ಜ್ಯೂಸಿಯಾಗಿ ಚೆನ್ನಾಗೇ ಬರುತ್ತೆ. ಇದು ಎರಡು ಕಡೆ ಈಗ ನಾನು ಅದನ್ನು ತಿರುವು ಹಾಕಿದ್ದೆ. ತುಂಬ ಟೇಸ್ಟಾಗಿರುತ್ತೆ ನೋಡಿ. ಈ ಥರ ಮಸಾಲೆಯನ್ನು ನಾವು ಮನೆಯಲ್ಲೇ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳ ತನಕ ಕೆಟ್ಟು ಹೋಗಲ್ಲ. ಒಮ್ಮೆ ನಾವು ಇದನ್ನು ಮಾಡಿಟ್ಕೊಳ್ಬೋದು. ಸ್ವಲ್ಪ ನಾವು ಯಾವಾಗಾದರೂ ಫಿಶ್ ತಗೊಬಂದಾಗ ಅದನ್ನು ಫ್ರೈ ಮಾಡಲಿಕ್ಕೆ ಉಪಯೋಗಿಸ್ಕೊಳ್ಬೋದು. ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕು, ಒಂದು ತಿಂಗಳ ತನಕ ಹಾಗೇ ಇರುತ್ತೆ ಟೇಸ್ಟು.
ನೋಡಿ, ಬಂಗಡೆ ಮೀನು ಫ್ರೈನೂ ರೆಡಿ ಆಗ್ತಾಯಿದೆ. ಹಾಗೆ ಬೂತಾಯಿ ಸಾರು ನಾನಿಲ್ಲಿ ರೆಡಿ ಮಾಡಿದ್ದೆ. ಈ ಕಡೆ ಬಂಗಡೆ ಮೀನು ಫ್ರೈಯನ್ನು ಮಾಡ್ಕೊಳ್ತಾ ಇದ್ದೆ. ನೀವೊಮ್ಮೆ ಇದನ್ನು ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಬರ್ತಿರಿಸಿ ವೀಕ್ಷಕರೇ. ಇದೇ ಥರ ನನ್ನ ಹೊಸ ಹೊಸ ವಿಡಿಯೋಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ನಾ ಮಾಡುವ ರೆಸಿಪಿಯನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ವೀಕ್ಷಕರೇ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ thank you.